ಗ್ರಾಮಗಳಲ್ಲಿ ಶೌಚಾಲಯವಿದ್ದರೂ ಬಯಲು ಬಹಿರ್ದೆಸೆ ತಪ್ಪುತ್ತಿಲ್ಲ. ಇದೇನಾ ಸ್ವಚ್ಛ ಭಾರತ್? Manvi ತಾಲೂಕಿನ ಗೋರ್ಕಲ್ ಗ್ರಾಮದಲ್ಲಿ ಸಮಸ್ಯೆಗಳು ಒಂದಲ್ಲ ಎರಡಲ್ಲ, ಹತ್ತಾರು ಸಮಸ್ಯೆಗಳನ್ನು ಎದುರಿಸುತ್ತಿದ್ದಾರೆ ಗ್ರಾಮಸ್ಥರು. ಗೋರ್ಕಲ್ ಗ್ರಾಮದಲ್ಲಿ ಪಂಚಾಯಿತಿ ಇದ್ದರೂ ಗಬ್ಬು ನಾರುತ್ತಿವೆ ರಸ್ತೆಗಳು. ಇಲ್ಲಿ ಅವ್ಯವಸ್ಥೆ ನೋಡಿ ಮೂಗು ಮುರಿಯುವುದು ತಪ್ಪುತ್ತಿಲ್ಲ ಜನರಿಗೆ. ಗ್ರಾಮ ಪಂಚಾಯಿತಿ ಹಾಗೂ ಆರೋಗ್ಯ ಇಲಾಖೆಯ ಸ್ವಚ್ಛತೆಯ ಜಾಗೃತಿಯ ಕಾರ್ಯಕ್ರಮಗಳು ಎಷ್ಟರ ಮಟ್ಟಿಗೆ ಪ್ರಯೋಜನೆಯಾಗುತ್ತಿದೆ ಎಂಬುದಕ್ಕೆ ಈ ಗ್ರಾಮದ ನೋಟವೇ ಸಾಕ್ಷಿಯಾಗಿದೆ. ಗ್ರಾಮದಲ್ಲಿ ವಿದ್ಯುತ್ ಪರಿವರ್ತಕ ಕಾರ್ಯನಿರ್ವಹಿಸದೆ 3 ದಿನವಾಗಿದ್ದು ಕುಡಿಯುವ ನೀರಿಗಾಗಿ ಜನ ಪರಿತಪಿಸುತ್ತಿದ್ದಾರೆ. ಆದರೂ ಕ್ಯಾರೆ ಅಂತಿಲ್ಲ ಪಂಚಾಯಿತಿ ಅಧಿಕಾರಿಗಳು. ಇನ್ನು ಕೊಳಚೆ ನೀರು ಹೋಗಲು ಸರಿಯಾದ ಚರಂಡಿ ಇರಲಾರದೆ ಅಲ್ಲಲ್ಲಿ ಕೊಳಚೆ ನೀರು ನಿಂತು ಗಬ್ಬೆದ್ದು ನಾರುತ್ತಿವೆ. ಗ್ರಾಮದ ಅಗಸೆ ಹತ್ತಿರ ಮನೆಗಳ ಕೊಳಚೆ ನೀರು ರಸ್ತೆ ಮೇಲೆ ಹರಿಯುತ್ತಿದ್ದರಿಂದಾಗಿ ಸಾಂಕ್ರಾಮಿಕ ರೋಗಗಳಿಗೆ ಮಕ್ಕಳು, ವೃದ್ಧರು ಬಳಲುವಂತಾಗಿದೆ. ಇನ್ನು ಎಲ್ಲೆಂದರಲ್ಲಿ ನಿಂತ ಕೊಳಚೆ ನೀರಲ್ಲಿ ಕ್ರಿಮಿಕೀಟಗಳು ಹೆಚ್ಚಾಗಿ ಮಲೇರಿಯಾ, ಡೆಂಗಿ ಸಾಂಕ್ರಾಮಿಕ ರೋಗಗಳು ಹರಡುವ ವಾತಾವರಣ ಸೃಷ್ಟಿಯಾಗಿದೆ.
ನೋಡಿ.
ಸ್ವಚ್ಛನ ಇಲ್ಲ ಐತಿ ನೋಡ್ರಿ. ಈಗ ಸ್ವಚ್ಛ ನಿಮ್ಗಂತ ಕಾಣುತ್ತಲ್ಲ ಇಲ್ಲ. ಸಲ ಬಿಟ್ಟು ಎರಡು ಸಲ ನಾವು ಹೇಳಿದ್ವಿ. ಈಗ ವರ್ಷಕ್ಕೊಂದು ಎರಡು ಸಲ ಮೂರು ಸಲ ತೆಗಿಸ್ಬೇಕಲ್ರಿ. ಅದು ಹೊಲಸು ಎಲ್ಲಿದೆ ಅಲ್ಲಿ ಅಲ್ಲಿದೆ ಗಟಾರ ಐತಿ, ಅಲ್ಲಿದೆ ಈಗ ನೀರಿನ ಇರ್ತಾವ ಅಲ್ಲಿ.
ಹಾಂ ಹಾಂ. ಇಲ್ಲೇ ಮೆಂಬರ್ ಯಾರು?
ಐದಾರು ಆರು ಮಂದಿ ಏಳು ಮಂದಿ ಇದಾರೆ ಆದ್ರೆ
ಹ್ಞೂ ಹ್ಞೂ ಹ್ಞೂ
ಇದ್ರನು ಸಂಬಂಧ ಇಲ್ದಂಗೆ ಇದೆ.
ಹ್ಞೂ.
ನೀರೇ ಇಲ್ಲ ಈಗ. TC ಸುಟ್ಟು ಕನಿಷ್ಠ ಅಂದರೆ 3-4 ದಿವಸ ಆಯ್ತು, ನೀರೇ ಇಲ್ಲ ಈಗ.
ಈ ಕರೆಂಟ್ ಇಲ್ಲ ಊರಾಗ?
ಕರೆಂಟ್ ಐತೆ, TC problem ಆಗಿ ಇನ್ನವರೆಗೆ ಇನ್ನೂ ಕುಂತಿಲ್ಲ ಇದು.
ಅದಕ್ಕೆ ನೀರು ಸಪ್ಲೈ ಇಲ್ಲ ಇಲ್ಲಿ.
ನೀರು ಸಪ್ಲೈ ಇಲ್ಲ ಇದು.
3 ದಿನ ಆಯ್ತು.
ಹ್ಞೂ.
ಅಂದ್ರೆ ವಾರಕ್ಕೊಂದ್ಸಲ ಬರ್ತದೆ ನೀರು?
ವಾರಕ್ಕೊಂದ್ಸಲ ಅಲ್ರಿ ನೀರು, ವಾರ ವಾರ ಅಂದ್ರೆ 2 ದಿವಸ 3 ದಿವ್ಸಕ್ಕೊಂದ್ಸಲ ಬರ್ತಾವೆ ನೀರು ಬಂದ್ರೇನು. ಇವು ಬೇಜಾನ್ ಒಂದು ತಾಸು 2 ತಾಸು ನೀರು ಬರ್ತಾವೆ, ಇಲ್ಲ ಅಂಬೋದಿಲ್ಲ ಹೊರಗಡೆ ನೀರು.
ಎಷ್ಟು, ಒಂದು ತಾಸು ಬರ್ತದ?
ಸ್ವಚ್ಛ ಭಾರತ್ ಎಂದು ಹೇಳುವ ಸರ್ಕಾರಗಳು ಬಯಲು ಬಹಿರ್ದೆಸೆ ಮುಕ್ತ ಮಾಡಲು ಸಾರ್ವಜನಿಕ ಶೌಚಾಲಯವನ್ನು ಕಳೆದ 3 ವರ್ಷಗಳ ಹಿಂದೆ ನಿರ್ಮಿಸಿದ್ದಾರೆ. ಆದರೆ ಸರಿಯಾಗಿ ನಿರ್ವಹಣೆ ಇಲ್ಲದ ಕಾರಣ ಶೌಚಾಲಯವಿಲ್ಲದವರಿಗೆ ಬಯಲು ಬಹಿರ್ದೆಸೆಯೇ ಗತಿಯಾಗಿದೆ. ಇನ್ನು ಗ್ರಾಮ ಪಂಚಾಯಿತಿಯು ಮನೆಗೊಂದು ಶೌಚಾಲಯವನ್ನು ಕಟ್ಟಿಸಿಕೊಟ್ಟಿದ್ದಾರೆ ಮತ್ತು ಸ್ವಚ್ಛತೆಗಾಗಿ ವಿವಿಧ ಸರ್ಕಾರಿ ಕಾರ್ಯಕ್ರಮಗಳನ್ನು ರೂಪಿಸಿ ಜಾಗೃತಿ ಮೂಡಿಸುವ ಕಾರ್ಯಕ್ರಮಗಳನ್ನು ಸರ್ಕಾರವು ಜಾರಿಗೆ ತಂದರೂ ಗ್ರಾಮೀಣ ಪ್ರದೇಶಗಳಲ್ಲಿ ಇಂದಿಗೂ ಬಯಲು ಬಹಿರ್ದೆಸೆ ತಪ್ಪುತ್ತಿಲ್ಲ. ಸ್ವಚ್ಛತೆ ಎಂಬುದು ಸಾಧ್ಯವಾಗದ ಮಾತಾಗಿದೆ. ಕೂಡಲೇ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಗ್ರಾಮದಲ್ಲಿ ಎಲ್ಲ ಚರಂಡಿಗಳನ್ನು ಅಚ್ಚುಕಟ್ಟಾಗಿ ಮಾಡಿ ರಸ್ತೆಯಲ್ಲಿ ನೀರು ನಿಲ್ಲದಂತೆ ಕ್ರಮ ಕೈಗೊಳ್ಳುವಂತೆ ಮನವಿಯನ್ನ ಮಾಡಿಕೊಂಡರು.